ಒಂದು ಹಳ್ಳಿಯಲ್ಲಿ ರಮಣ ಎಂಬ ಹುಡುಗನು ತಾಯಿಯೊಂದಿಗೆ ವಾಸವಾಗಿದ್ದನು. ರಮಣನು ತನ್ನ ತಾಯಿಯೊಂದಿಗೆ ಹೊಲದಲ್ಲಿ ದುಡಿದು ದಿನಾಲು ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿದ್ದರು.
ಒಮ್ಮೆ ತೀವ್ರ ಬಡತನದಿಂದ ಅವರು ಎರಡು ದಿನ ಊಟವಿಲ್ಲದೆ ಇದ್ದರು.
ಆ ದಿನ ರಮಣ ಅರಣ್ಯಕ್ಕೆ ಹಣ್ಣು ಹುಡುಕಲು ಹೋದನು.
ಅಲ್ಲಿ ಅವನು ಒಂದು ವಯಸ್ಸಾದ ಅಜ್ಜಿಯನ್ನು ಕಂಡನು. ಅವಳು ಹಸಿವಿನಿಂದ ಕುಳಿತಿದ್ದಳು. ರಮಣನು ತನ್ನ ಹತ್ತಿರವಿರುವ ಹಣ್ಣುಗಳನ್ನು ಆ ಅಜ್ಜಿಗೆ ಕೊಟ್ಟನು. ಅಜ್ಜಿ ಆತನ ಕರುಣೆಯಿಂದ ಸಂತೋಷಗೊಂಡಳು. ಅಜ್ಜಿ ಆತನ ಕರುಣೆಯಿಂದ ಸಂತೋಷಗೊಂಡು ಹೇಳಿದಳು, ಮಗನೇ, ನಿನ್ನ ಹೃದಯ ಚಿನ್ನದಂತಿದೆ. ಎಂದು ಹೇಳಿ ಅಜ್ಜಿ ಒಂದು ಮಾಂತ್ರಿಕ ತಟ್ಟೆಯನ್ನು ಕೊಡುತ್ತಾಳೆ. ಇದರಲ್ಲಿ ಊಟ ಬಾ ತಟ್ಟೆಗೆ ಎಂದು ಹೇಳು, ಯಾವ ಥರದ ಊಟ ಬೇಡ್ತೀಯೋ ಆ ಥರದ ಊಟ ಬರುತ್ತದೆ ಎಂದು ಅಜ್ಜಿ ಹೇಳಿದಳು. ರಮಣ ಧನ್ಯವಾದ ಹೇಳಿ ಹೊರಟು ಹೋಗುತ್ತಾನೆ. ರಮಣನು ಅಜ್ಜಿ ಕೊಟ್ಟ ಮಾಂತ್ರಿಕ ತಟ್ಟೆಯನ್ನು ತಾಯಿ ಮುಂದೆ ಇಟ್ಟು ಊಟ ಬಾ ತಟ್ಟೆಗೆ ಎಂದು ಹೇಳುತ್ತಾನೆ. ಊಟ ತುಂಬಿ ಬರುತ್ತದೆ. ತುಂಬಿ ಬಂದ ತಕ್ಷಣ ತಾಯಿ ಮಗನಿಗೂ ಇಬ್ಬರಿಗೂ ಸಂತೋಷಕ್ಕೆ ಪಾರವೇ ಇಲ್ಲದ ಹಾಗೆ ಇಬ್ಬರು ಕಕ್ಕಾಬಿಕ್ಕಿಯಾಗಿರುತ್ತಾರೆ. ಆದರೆ ಈ ವಿಷಯವನ್ನು ತಿಳಿದುಕೊಂಡ ಮೋಸದ ವ್ಯಾಪಾರಿ ತಟ್ಟೆಯನ್ನು ಕದಿಯಲು ಯೋಚಿಸಿ ಒಂದು ದಿನ ರಾತ್ರಿ ಒಂದು ತಟ್ಟೆಯನ್ನು ಕದ್ದುಕೊಂಡು ಹೋಗಲು ಬಂದನು. ತಟ್ಟೆಯನ್ನು ಕದ್ದುಕೊಂಡು ಪರಾರಿಯಾಗುತ್ತಾನೆ. ಮರುದಿನ ರಮಣ ಅಜ್ಜಿಯ ಬಳಿಗೆ ಹೋಗಿ ನಡೆದಿರುವ ಘಟನೆಯ ವಿಷಯಗಳನ್ನು ತಿಳಿಸಿದನು. ಅಜ್ಜಿ ನಗುತ್ತಾ ಹೇಳಿದಳು, ಚಿಂತಿಸಬೇಡ ಮಗನೇ, ಇಗೋ ಇನ್ನೊಂದು ತಟ್ಟೆ. ಆದರೆ ಈ ತಟ್ಟೆಗೆ ಬಡ್ಡಿ ಬಾ ತಟ್ಟೆಗೆ, ಬಡ್ಡಿ ಬಾ ತಟ್ಟೆಗೆ ಎಂದು ಹೇಳು ಎನ್ನುತ್ತಾಳೆ. ವ್ಯಾಪಾರಿಯು ತನ್ನ ಮನೆಗೆ ಬಂದು ಮೊದಲು ತಟ್ಟೆಗೆ ಊಟ ಬಾ ತಟ್ಟೆಗೆ ಎಂದು ಹೇಳುತ್ತಾನೆ. ಆದರೆ ತಟ್ಟೆ ಕೆಲಸ ಮಾಡುವುದಿಲ್ಲ. ಅದೇ ಸಮಯಕ್ಕೆ ರಮಣ ಬಡ್ಡಿ ಬಾ ತಟ್ಟೆಗೆ, ಬಡ್ಡಿ ಬಾ ತಟ್ಟೆಗೆ ಎಂದು ಹೇಳುತ್ತಿದ್ದಂತೆ ಮೋಸದ ವ್ಯಾಪಾರಿಯ ಮನೆಯ ಹತ್ತಿರ ಎಲ್ಲ ನಾಯಿಗಳು ಓಡಿ ಹೋಗಿ ಅವನಿಗೆ ಕಚ್ಚತೊಡಗುತ್ತವೆ. ವ್ಯಾಪಾರಿಯು ಭಯಭೀತಿಗೊಂಡು ಭಯಪಟ್ಟು ರಮಣನ ಮನೆಗೆ ಹೋಗುತ್ತಾನೆ. ರಮಣನಿಗೆ ಕ್ಷಮೆ ಕೇಳಿ ನಿಜವಾದ ತಟ್ಟೆಯನ್ನು ರಮಣನಿಗೆ ಹಿಂತಿರುಗಿಸುತ್ತಾನೆ.
ಈ ಕಥೆಯ ಸಾರಾಂಶವೇನೆಂದರೆ ಸಹಾಯ ಮಾಡಿದವರಿಗೆ ದೇವರ ಆಶೀರ್ವಾದ ಸಿಗುತ್ತದೆ, ಮೋಸದ ಫಲ ಯಾವಾಗಲೂ ಕೇಡು ಆಗುತ್ತದೆ.